Audio Jungle.
ಹಟ್ಟಿ ಚಿನ್ನದಗಣಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸ್ಕೇರಪ್ಪ ಕೆ ನೇತೃತ್ವದಲ್ಲಿ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ ಕರೆಯಲಾಗಿತ್ತು. ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟಾಗಿ ಶಾಂತಿಯುತವಾಗಿ ಹಬ್ಬಗಳನ್ನು ಆಚರಿಸಬೇಕು. ಶಾಂತಿ ಸುವ್ಯವಸ್ಥೆ ಕಾನೂನು ಚೌಕಟ್ಟಿನಲ್ಲಿ ಹಬ್ಬಗಳನ್ನು ಆಚರಿಸಿ, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಹಿಂದೂ ಮುಸ್ಲಿಂ ಈದ್ ಮಿಲಾದ್ ಗೌರಿ ಗಣೇಶ ಹಬ್ಬವನ್ನು ಭಾವೈಕ್ಯತೆಯಿಂದ ಆಚರಿಸಿ ಎಂದರು. ಗಣೇಶ ಪ್ರತಿಷ್ಠಾಪನೆ ಮಾಡುವ ಮುನ್ನ ಇಲಾಖೆ ವತಿಯಿಂದ ಪರವಾನಗಿ ಪಡೆದುಕೊಳ್ಳಿ. ಧ್ವನಿವರ್ಧಕ ಡಿಜೆ ಬಳಸಿಕೊಳ್ಳದೆ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಗಣಪತಿ ವಿಸರ್ಜನೆಯ ದಿನ ಶಾಂತಿಯುತವಾಗಿ ಮೆರವಣಿಗೆ ಮಾಡುವ ಮೂಲಕ ಗಣೇಶನನ್ನು ವಿಸರ್ಜನೆ ಮಾಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಹಿಂದೂ ಮುಸ್ಲಿಂ ಜನಾಂಗದವರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
ಇಲ್ಲ. ಅದೇ ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗೆ ಆಸ್ಪದ ನೀಡದಂತೆ ಮತ್ತು ಇತಿಹಾಸದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿಯದಂತೆ ನಾವೆಲ್ಲ ಕೂಡ ಶಾಂತಿ ರೀತಿಯಿಂದ, ಸಂತೋಷದಿಂದ ಇವೆರಡೂ ಹಬ್ಬಗಳನ್ನು ಆಚರಣೆ ಮಾಡೋಣ. ನಮ್ಮ ಸಹಕಾರ ನಿಮ್ಗಿರ್ತದೆ. ನಮ್ಮ ಪೊಲೀಸ್ ಇಲಾಖೆಗೆ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಎಲ್ಲ ಕೂಡ ನಿಮ್ಮ ಸಹಕಾರ ನಮಗೆ ಅತಿ ಮುಖ್ಯ. ಆಮೇಲೆ ಗಣೇಶ ಪ್ರತಿಷ್ಠಾಪನೆ ತರುವ ಮತ್ತು ವಿಸರ್ಜನೆ ಮಾಡುವ ಮಾರ್ಗ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಂಗಿಲ್ಲ. ಆಮೇಲೆ ಎಂದು ಬಿಡ್ತೀರಿ ಆ ಸಮಯ, ವಿಸರ್ಜನೆ ಸಮಯ ಕೂಡ ಅಲ್ಲಿ ತಾವು ಮೆನ್ಷನ್ ಮಾಡಿ ಕೊಡ್ಬೇಕು. ಯಾಕಪ್ಪ ಅಂತಂದ್ರೆ ನಾವು ಬಂದೋಬಸ್ತ್ ಹಾಕ್ಲಿಕ್ಕೆ ಬೇಕಾಗುತ್ತೆ. ಎಲ್ಲ ಗಣಪತಿ ಅಟ್ ಎ ಟೈಮ್ ಬಿಟ್ರೆ ನಾವು ಮೆನ್ನು ಬೇರೆ ಕಡೆಯಿಂದ ತರಿಸ್ಕೊಂಡು ನಿಮಗೆ ಬಂದೋಬಸ್ತ್ ಹೋಲಿಸ್ಲಿಕ್ಕೆ ನಮಗೆ ಸಹಕಾರ ಆಗುತ್ತೆ. ಆಮೇಲೆ ನೀವು ಗಣಪತಿ ಕೂಡಿಸಿರ್ತೀರಿ, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರ್ತೀರಿ. ಹಂಗೆ ನಾನು ಅಕಸ್ಮಾತ್ ಹಮ್ಮಿಕೊಂಡ್ರು ಕೂಡ ಅದ್ರ ಬಗ್ಗೆ ಕೂಡ ನಮಗೆ ಡಾಟಾ ಕೊಡ್ಬೇಕು ಬಂದೋಬಸ್ತ್ ಹಾಕ್ಲಿಕ್ಕೆ. ಆಮೇಲೆ ಗಣಪತಿ ಎಲ್ಲಿ ವಿಸರ್ಜನೆ ಮಾಡ್ತೀರ ಅಂತ ಹೇಳಿ ಕೂಡ ತಾವು ನಮಗೆ ಇದು ಮಾಡಬೇಕು. ಅದೇ ರೀತಿ ಪಟ್ಟಣ ಪಂಚಾಯತಿಯರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಮತ್ತೆ PDO ಸರ್ಗಳಿಗೆ ಎಲ್ಲ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಠಾಣಾ ಸರಹದ್ದಿನಲ್ಲಿ ಬರತಕ್ಕಂಥ ಎಲ್ಲೆಲ್ಲಿ ವಿಸರ್ಜನೆ ಮಾಡ್ತಾರೆ ನಮ್ಮ ಗಣಪತಿ, ಅಲ್ಲಿ CC camera ಹಾಕ್ಬೇಕು, ಅಲ್ಲಿ ಬ್ಯಾರಿಕೇಡ್ಸ್ ಕೂಡ ಹಾಕ್ಬೇಕು, ಅಲ್ಲಿ ಲೈಟಿಂಗ್ಸ್ ಸ್ವಲ್ಪ ಜಾಸ್ತಿ ಇರಬೇಕು. ಯಾಕಪ್ಪ ಅಂತಂದ್ರೆ ಆಮೇಲೆ ಮತ್ತೆ ಇವಾಗ ನಾನು ಇವು ಪಟ್ಟಣ ಪಂಚಾಯತಿ ಮತ್ತು ಇವರಿಗೆ ಈ ಪುರಸಭೆಗೆ ವಿನಂತಿಸ್ಕೊಳ್ಳೋದೇನೆಂದ್ರೆ ಅಲ್ಲಿ ಲೈಫ್ ಸೇವರ್ಸ್ ಕೂಡ ಸ್ವಲ್ಪ ಇಟ್ಟರೆ ಚೆನ್ನಾಗಿರ್ತತೆ. ಯಾಕಪ್ಪ ಅಂದ್ರೆ ನಾವು ಮಕ್ಕಳು ಎಲ್ಲ ಕೂಡ ಬಂದು ನದಿ ಬೀಳೋ ಸಾಧ್ಯತೆ ಇರ್ತತೆ. ಹಿಂಗಾಗಿ ಅವ್ರ ಅಕಸ್ಮಾತ್ ಏನಾರ ಇಂಥ ಅವಘಡ ಆದ್ರೆ ಇಮಿಡಿಯೇಟ್ಲಿ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ನಮ್ಮ ಹೋಮ್ ಗಾರ್ಡ್ ಡಿಪಾರ್ಟ್ಮೆಂಟ್ಲಿಂದ ಮತ್ತು ಇಲ್ಲಿ ನಮ್ಮ ಕಂಪ್ನಿ ವತಿಯಿಂದ, HTM company ವತಿಯಿಂದ ಲೈಫ್ ಸೇವರ್ಸ್ ಇದ್ದಾರೆ, ಅವ್ರನ್ನ ತಾವು ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಳ್ಳಿದ್ರೆ ಒಳ್ಳೇದು. ನಾವು ಕೂಡ ರಿಕ್ವೆಸ್ಟ್ ಕೊಡ್ತೀವಿ.
ಆಮೇಲೆ ಗಣೇಶ ವಿಸರ್ಜನೆ ಮಾಡೋ ಹೊತ್ನಾಗ ನಿಮ್ಮಲ್ಲಿಂದ ಎಷ್ಟು ಜನ ಸೇರ್ತಾರಂತ ಆ ಬಗ್ಗೆ ಕೂಡ ನಾವು ಮಾಹಿತಿ ಕೊಡಬೇಕು. ಆಮೇಲೆ ತಾವು ಪಂಚಾಯತಿಯಿಂದ, KEB ಮತ್ತು ಇವರು ಫೈರ್ ಸ್ಟೇಷನ್ ಇಂದ, ಇದು PWD ಇಂದ ಆ ಪಡ್ಕೊಂಡ ಪ್ರಮಾಣ ಪತ್ರ ಪ್ರತಿಗಳನ್ನು ಕೂಡ ನಮಗೆ ಕೊಡಬೇಕು. ಆಮೇಲೆ ನೀವು ಕೆಲವೊಂದು ಖಾಸಗಿ, ಇವಾಗ ನಿಮ್ಮ ಸ್ಥಳ ಇರಲ್ಲ, ಗೌರ್ಮೆಂಟ್ ಸ್ಥಳ ಇರಲ್ಲ, ಅಲ್ಲಿ ಖಾಸಗಿ ಸ್ಥಳದಲ್ಲಿ ಕೂಡಿಸ್ತೀರಿ. ಅದು ಖಾಸಗಿ ಸ್ಥಳ ಯಾರ್ದಾಗಿರ್ತದೆ, ಬೇರೆಯವ್ರದ್ದಾಗಿರ್ತದೆ. ಅವ್ರದ್ದು ಒಂದು ರೈಟಿಂಗ್ನ ತೊಗೊಳ್ಬೇಕು ನೀವು. ಅದು ಹಿಂಗೆ ಹಿಂಗೆ ಗಣೇಶ ಇಷ್ಟು ಕೂಡಿಸಿ ಇಷ್ಟು ನಾವು ವಿಸರ್ಜನೆ ಇಷ್ಟು ದಿವಸಕ್ಕೆ ವಿಸರ್ಜನೆ ಮಾಡ್ತಂತೆ ಅವು ಪರವಾನಗಿ ಪತ್ರ ಒಂದು ತಗೋಬೇಕು. ಅದು ದೊಡ್ಡ ದೊಡ್ಡ ಪೆಂಡಾಲ ಹಾಕಿದ್ರೆ ಇವಾಗ ಜಾಸ್ತಿ ಜನ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಕೂಡ ಆಗುತ್ತೆ. ಸ್ಟೇಜ್ ಬಿದ್ದು ಇಲ್ಲಪ್ಪ ಅಂತ ಅದು ಬಿದ್ದು ಜೀವಹಾನಿ ಆಗೋ ಸಾಧ್ಯತೆ ಇರೋದ್ರಿಂದ PWD ಕಡೆಯಿಂದ ಸರ್ಟಿಫೈಡ್ ಮಾಡಿಸಿ ಒಂದು ಪ್ರಮಾಣ ಪತ್ರ ಪಡಿಬೇಕು. ಆಮೇಲೆ ಗಣೇಶನ ತಾವು ಇವಾಗ ಟ್ರ್ಯಾಕ್ಟರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಅದನ್ನೆಲ್ಲ ಕೂಡ ಗಣೇಶನ ಕೂಡಿಸೋ ವಿಸರ್ಜನೆ ಮಾಡಿಸೋ ದಿವಸ ಅದನ್ನ ಯಾವ ಗಾಡಿ ಯೂಸ್ ಮಾಡ್ತೀರಿ, ಅದಕ್ಕೆ ಅವನಿಗೆ DL ಐತಾ ಇಲ್ಲ, ಆಮೇಲೆ ಅದಕ್ಕೆ ಇನ್ಸೂರೆನ್ಸ್ ಐತಾ ಇಲ್ಲ ಅಂತ ಗಾಡಿನ ತಾವು ಯೂಸ್ ಮಾಡಿ. ಯಾಕಪ್ಪ ಅಂತಂದ್ರೆ ಬಹಳ ಜನ ಇರ್ತಾರೆ ಇದು ಎಂತ ಮೆರವಣಿಗೆಯಲ್ಲಿ. ಕೆಲವೊಬ್ರು ಎಲ್ಲಿ ಬೋರ್ಡವರಿಗೆ ನೀವು ಗಾಡಿ ಕೊಡೋದ್ರಿಂದ ಅವರು ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಇರ್ತದೆ. ಆಮೇಲೆ ಅಕಸ್ಮಾತ್ ಏನಾದ್ರು ಅವು ಗಾಡಿ ಒಳಗಡೆ ಹೋದ್ರೆ ಕಾಲು ಕೈ ಮುರಿಯೋ ಸಾಧ್ಯತೆ ಇರ್ತದೆ. ಹಿಂಗಾಗಿ ಎಲ್ಲ ಗಾಡಿಗಳು ಕೂಡ ಇನ್ಸೂರೆನ್ಸ್ ಇದ್ದ ಗಾಡಿಗಳಿಗೆ ಕೂಡ ಇಟ್ಕೊಂಡು ಚೆನ್ನಾಗಿ ಲೈಟ್ ಇರಬೇಕು, ಬ್ರೇಕ್ ಇರಬೇಕು, ಹಾರ್ನ್ ಇರಬೇಕು, ಎಲ್ಲ ಕೂಡ. ಆಮೇಲೆ ಗಣಪತಿ ಹೋಗೋ ಹೊತ್ನಾಗ ಅವ್ರು ಕೀ ಕಿತ್ಕೊಂಡು ಹೋಗ್ಬಿಡ್ತಾರೆ, ಗಾಡಿ ಅಲ್ಲೇ ಬಿಟ್ಬಿಡ್ತಾರೆ. ಹಿಂಗೆ ಏನಂತ ಕೂಡ ಮಾಡ್ಕೂಡ್ದು ಯಾರು. ಅದೇ ಗಣೇಶನ ಅಲ್ಲಿ ತಾವು ಕಾಯಕ ಒಂದು ಸಿಸ್ಟಮ್ ಮಾಡ್ಕೋಬೇಕು. ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ ತನಕ ಒಂದು ಸಿಸ್ಟಮ್, ಒಂದು ಬ್ಯಾಚು, 2 ಗಂಟೆಲಿಂದ ರಾತ್ರಿ 8 ಅಲ್ಲಿ 9 ಅಲ್ಲಿ ಒಂದು ಬ್ಯಾಚು, ಮತ್ತು ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ಒಂದು ಬ್ಯಾಚು, 3 ಶಿಫ್ಟ್ ಮಾಡಿಕೊಂಡ್ರೆ ನಿಮಗೆ ಕೂಡ ಚೆನ್ನಾಗಿ. ಮತ್ತು ಅಲ್ಲಿ ಗಣಪತಿ ದೀಪ ಬೀಳೋದಾಗಲಿ ಮತ್ತು ಏನನ್ನ ಅವಘಡಗಳಾದರೂ ಕೂಡ ಅದು ಕಾನ್ಸಂಟ್ರೇಷನ್ ಮಾಡಿ ಇಮ್ಮಿಡಿಯೇಟ್ಲಿ ಕೂಡ ಶಮನ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ. ಆಮೇಲೆ ಏನು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಗಣಪತಿ ಕೂಡಿಸಿ ಅಲ್ಲಿ ಏನನ್ನ ಅಕಸ್ಮಾತ್ ಅವಘಡ ಆಗಬಾರ್ದು. ಅಕಸ್ಮಾತ್ ಅವಘಡ ಆದರೆ ಅದು ನಮಗೆ ಕೂಡ ಯಾರು ಕೂಡಿಸಿರ್ತಾರೆ ಅವರು ಮಿತ್ರ, ಈ ಗಣೇಶ್ ಮಿತ್ರ ಮಂಡಳಿಯವರಿಗೆ ಅದು ಒಳ್ಳೇದಲ್ಲ, ಅಪಶಕುನ ಟೈಪು. ಹಿಂಗಾಗಿ ಅದೆಲ್ಲ ಕೂಡ ತಾವು ಎನ್ಶೂರ್ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ ನೀವು ಬ್ಯಾಚ್ ಬ್ಯಾಚ್ ಮಾಡಿಕೊಂಡ್ರೆ ನಿಮ್ಮ ಹುಡುಗರನ್ನ. ನಮಸ್ತೆ. ಈ ಬಗ್ಗೆ ಗಣೇಶ ಆಗಿರ್ಬೋದು ಮತ್ತು ಈದ್ ಮಿಲಾದ್ ಆಗಿರ್ಬೋದು, ನಾನು ನಮ್ಮ ಇವೆಲ್ಲ ಏನೇನು ಇನ್ಸ್ಟ್ರಕ್ಷನ್ ಅದೇನ ಹೇಳಿದ್ದೀನಿ. ಹಿಂಗಾಗಿ ಹಿರಿಯರು ತಾವು ಒಬ್ಬೊಬ್ಬರೇ ತಮ್ಮ ಅನಿಸಿಕೆಗಳನ್ನು ಮಾತಾಡಬೇಕು. ನೆಕ್ಸ್ಟ್ ನಮ್ಮ ಡಿಪಾರ್ಟ್ಮೆಂಟ್ನವರು ಮಾತಾಡ್ತಾರೆ, KEB ಅವರು ಮತ್ತು ಫೈರ್ನವರು ಮತ್ತು ನಮ್ಮ ತಾಲೂಕು ಕಚೇರಿಯವರು, ಆಮೇಲೆ ಪಟ್ಟಣ ಪಂಚಾಯತರು ಎಲ್ಲರೂ ಕೂಡ ಮಾತಾಡ್ತಾರೆ. ನಮಸ್ತೆ.
ಈ ಒಂದು ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಪ್ರಯುಕ್ತ ಒಂದು ಏನು ಶಾಂತಿ ಸಭೆಯನ್ನು ಆಯೋಜಿಸಲಾಗಿದೆ. ಪ್ರತಿ ವರ್ಷದಂತೆ ಈ ಎರಡು ಹಬ್ಬಗಳು ಯಾವಾಗಲೂ ಒಂದು ಸಲ ಕೋಇನ್ಸಿಡೆನ್ಸ್ ಆಗ್ತಾ ಇರ್ತವೆ. ಆದರೂ ಕೂಡ ನಮ್ಮ ಊರಿನ ಎಲ್ಲ ಮುಸಲ್ಮಾನ್ ಬಾಂಧವರಾಗಿರ್ಬೋದು, ನಮ್ಮ ಹಿಂದೂ ಬಾಂಧವರಾಗಿರ್ಬೋದು ಹಾಗೂ ನಮ್ಮ ಪೊಲೀಸ್ ಇಲಾಖೆಯ ಜೊತೆಗೆ ಸಹಕಾರ ಜೊತೆಗೆ ಇವತ್ತು ಅತಿ ಉತ್ತಮವಾಗಿ ಹಟ್ಟಿಯಲ್ಲಿ ಯಾವುದೇ ಹಬ್ಬ ಆಚರಣೆಗಳು ಕೂಡಿ ಬಂದಾಗ ಅದನ್ನು ನಿಭಾಯಿಸುವಂಥ ಶಕ್ತಿ ನಮ್ಮ ಲಿಂಗಾಯತ ಎಲ್ಲರಿಗೂ ನೀಡಿದ್ದಾನೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಸರ್. ಇನ್ನೊಂದು ನಮ್ಮ KB ಅವರಾಯಿತು ಮತ್ತು ನಮ್ಮ ಇಲಾಖೆ ಪಟ್ಟಣ ಪಂಚಾಯತ್ ಏನಾದರೂ ಮತ್ತೆ ಫೀಸ್ ಇಟ್ಟಿದ್ರೆ ಏನು ಸರ್ ಪರ್ಮಿಷನ್ ತಗೊಂಡು? ಯಾಕಂದ್ರೆ ನಮ್ಮ ಗಣೇಶ ಭಕ್ತಿ ಮಂಡಳಿಗಳು ಮೊದಲೇ ಎಲ್ಲರ ಹತ್ರ ಪಟ್ಟಿ ಕೇಳಿ ನಾವೆಲ್ಲ ಮಾಡ್ತಿರ್ತಾರೆ. ಮತ್ತು ನೀವು ಟೆಂಪ್ರರಿ ಕನೆಕ್ಷನ್ಗೆ ಈ ಅಮೌಂಟ್, ಆ ಪರವಾನಗಿ ಮೊದಲೇ ಟ್ಯಾಕ್ಸ್ ಗಿಕ್ಸ್ ಅಂತ ಹೇಳಿದ್ರೆ ದಯವಿಟ್ಟು ಅದೊಂದು ಫ್ರೀ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ಬೇಕು ಸರ್. ಅದೇನು ದೊಡ್ಡದಲ್ಲ, 11 ದಿನ ಇರ್ತದೆ, ಅದೊಂದು ಫ್ರೀ ಮಾಡೋದು ಸರ್. ಸರ್, ಇದು ಇನ್ನೊಂದು ನಿಮ್ಮ ಇದರಲ್ಲಿ ನಿಮ್ಮ ಗೈಡ್ಲೈನ್ಸ್ ಪ್ರಕಾರ 90% ನಮ್ಮ ನೀವೇನು ಹೇಳಿರ್ತಾರೆ ಅವನ್ನೆಲ್ಲರನ್ನೂ ಪಾಲಿಸ್ತಾರೆ ನಮ್ಮ ಗಣೇಶ ಭಕ್ತಿ ಮಂಡಳ ಸದಸ್ಯರು. ಆ DJ ಅಂತ ಹೇಳಿದ್ರಲ್ಲ ಸರ್, ಆ DJ ಅಂದರೆ ಸರ್ ಅವು ಆ ಕಡೆ ಮಹಾರಾಷ್ಟ್ರ ಸೈಡ್ ಅವೆಲ್ಲ ಇರ್ತವೆ ಸರ್. ಅವು ಲಕ್ಷ 2 ಲಕ್ಷ ಕೊಟ್ಟು ತರಿಸ್ತಾರೆ ಸರ್. ನಮ್ಮ ಹತ್ರ DJ ಅಂದ್ರೆ ಏನು ಸರ್, ನಾವು 4 ಸ್ಪೀಕರ್ಗಳು ಹಾಕ್ತಾರೆ, ಒಂದು 2 ಬಾಕ್ಸ್ ಹಾಕ್ತಾರೆ ಸರ್. ಒಂದು 6 ಸ್ಪೀಕರ್ ಇದ್ದರೆ ಅದಕ್ಕೆ ನಾವು DJ ಅಂತೀವಿ ಸರ್. ಅದೊಂದು ಪರ್ಮಿಷನ್ ಕೊಟ್ಟರೆ ಇತಿ ವಿಜೃಂಭಣೆಯಿಂದ ಯಾರು ನಿಮಗೆ ತೊಂದರೆ ಮಾಡ್ಲಾರ್ದಂಗೆ ಕಳಿಸ್ಕೊಡ್ತಾರೆ ಸರ್. ಎಲ್ಲರ ಮನಸ್ಸಾಗಿರೋದು ಇದೊಂದು ಆಸೆ ಐತೆ ಸರ್. ಅದಕ್ಕೊಂದು ಒಂದು ಪರ್ಮಿಷನ್ ಕೊಟ್ಟರೆ ಇಡೀ ಈ ಒಂದು ಗುರುಗುಂಟೆ ಹೋಬಳಿ ತಮಗೂ ಕೂಡ ಎಲ್ಲ ಮುಖಂಡರ ವತಿಯಿಂದ ಸಹಕಾರ ಕೊಡ್ತೀವಿ ಸರ್.
ಸರ್ ಹೇಳಿದ್ರು, ಯಾವುದೇ ಒಂದು ಗಣೇಶ ಕಾರ್ಯಕ್ರಮದ ಈಗ ಒಂದು ಏನೋ ಸಂಸ್ಕೃತಿ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ಅವರಿಗೆ ಸ್ವಲ್ಪ ಮಾಹಿತಿ ಕೊಡಬೇಕು. ಯಾಕಂದ್ರೆ ಜನ ಸೇರಲ್ಲಿ ಜಾಸ್ತಿ ಇರ್ತದೆ. ಇನ್ನೂ ಒಂದು ಏನಂದ್ರೆ, ನಾವು ಗಣೇಶನ ವಿಸರ್ಜನೆ ಮಾಡುವಾಗ ಒಬ್ಬರು ಲಾಸ್ಟ್ ಟೈಮ್ ಚಾವಿ ತಗೊಂಡು ಹೋಗಿಬಿಟ್ರು. ಅವರು ಹೋಗಿ ಕ್ವಾಟಿ ಕ್ರಾಸ್ದಕ್ಕೆ ಇಲ್ಲೇ ಕ್ವಾಟಿ ರೋಡಲ್ಲಿ ನಿಂತುಬಿಟ್ರು. ಮತ್ತೆ ಅವ್ರನ್ನ ಕರ್ಕೊಂಬರೋಕ್ಕಾರ ನಮಗೆ 1.5 ತಾಸು ಆಯಿತು. ಹಂಗಾಗಿ ಆ ಥರ ಏನಾಗ್ಲಾರ್ದಂಗೆ ನೋಡ್ಕೊಂತ ಹೋಗಿ ನಾವು ಈಗ 10 ವರ್ಷದಿಂದ ಹೆಂಗೆ ಮಾಡ್ಕೊಂತ ಬಂದ್ವಿ ಗಣೇಶನ ವಿಸರ್ಜನೆ ಆಯ್ತು, ಈಗ ಹಬ್ಬ ಐತಿ. ಆಮ್ಯಾಕ ನಮ್ಮ ಈಗ ಈದ್ ಮಿಲಾದ್ ಹಬ್ಬ ಕೂಡ ಬಂದೇ ಇರ್ತದೆ. ಆದ ಕಾರಣ ಎಲ್ಲರೂ ನಾವು ಇದಾಗಿ ಇದು ಮಾಡೋಣ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ. ನಮಸ್ಕಾರ.
ಈ ಶಾಂತಿ ಸಭೆಗೆ ಆಹ್ವಾನಿಸಿದಂಥ CPI ಸಾಹೇಬರಿಗೆ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನಮ್ಮ SGM ಅಧಿಕಾರಿಗಳಿಗೆ ಸ್ವಾಗತಿಸ್ತಾ ಹಾಗೂ ನಮ್ಮ ಊರಿನ ಎಲ್ಲ ಧರ್ಮ ಮುಖಂಡರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ಹೇಳೋದೇನೆಂದರೆ, ಈದ್ ಮಿಲಾದು ಮತ್ತು ಗಣೇಶ ಚತುರ್ಥಿ ಇವೆರಡನ್ನ ಆಚರಣೆ ಹೇಗೆ ಮಾಡ್ಬೇಕಂದ್ರೆ ಯಾವ ಧರ್ಮಕ್ಕೆ ಮತ್ತು ಯಾವ ಜಾತಿಗೆ ಧಕ್ಕೆ ಆಗ್ಲಾರಂಗೆ ಎಲ್ಲರೂ ನಮ್ಮ ನಮ್ಮ ಧರ್ಮದ್ದು ನಾವೇನು ಆಚರಣೆ ಮಾಡ್ತೀವಿ, ಎಲ್ಲರನ್ನ ಎಲ್ಲ ಧರ್ಮದವ್ರನ್ನ ವಿಶ್ವಾಸ ತಗೊಂಡು ಪ್ರೀತಿಯಿಂದ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯ ಯಾವ ಥರ ಆಚರಣೆ ಮಾಡ್ಬೇಕಂತಂದು ಆ ಥರ ನೈಸ್ ಒಂದು ಇನ್ನೊಂದು ಊರಿಗೆ ಈ ಥರ ಹಟ್ಟಿಯಲ್ಲಿ ಮಾಡ್ಯಾರ ಅಂತ ಒಂದು ಸ್ವಲ್ಪ ಘನತೆ ಮತ್ತು ಗೌರವ ತರಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ. ಯಾರೇ ಆದರೂ ಸ್ವಲ್ಪ ಯಾರಾದ್ರೂ ಅವ್ರವ್ರ ಹುಡುಗರೇ ಕಿರಿಕಿರಿ ಮಾಡ್ಕೊಂಡ್ರೆ ಸ್ವಲ್ಪ ಅವರೇ ದೊಡ್ಡವ್ರು ಯಾರು ಇರ್ತಾರೆ, ಅವ್ರ ಏರಿಯಾದವ್ರು ಆಯಿತು, ಅವರು ಅಣ್ಣ ತಮ್ಮರಾಯ್ತು, ಅವರು ಹಿರಿಯರು ಎಲ್ಲ ಸೇರಿ ಕೇಸಿ ಅವ್ರಿಗೆ ಬುದ್ಧಿ ಮಾತು ಹೇಳಿ ಹಂಗೆಲ್ಲ ಮಾಡ್ಬಾರ್ದಪ್ಪ, ಸರಿಯಾಗಿ ಮಾಡ್ಕೊಂಡು ಹೋಗ್ರಿ. ನಮ್ಮ ಗಣೇಶ ಚತುರ್ಥಿ ಆಯ್ತು, ಈದ್ ಮಿಲಾದ್ ಆಯ್ತು, ಎಲ್ಲ ಹಬ್ಬವನ್ನ ಯಶಸ್ವಿಯಾಗಿ ಗಳಿಸಿ ನಾವು ಒಂದು ಈ ಹಬ್ಬನ ಆಚರಣೆ ಮಾಡ್ಬೇಕಂತಂತ ತಮ್ಮಲ್ಲಿ ವಿನಂತಿಸಿ ನಮ್ಗೆ ಮಾತಾಡೋ ಅವಕಾಶ ತಮ್ಮೆಲ್ಲರಿಗೂ ಧನ್ಯವಾದ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶೋತ್ಸವ ಮಾಡೋಕೆ CPI ಸಾಹೇಬರು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅಚ್ಚುಕಟ್ಟಾಗಿ ಶಾಂತಿಯಾಗಿ ಗಣೇಶನ ಮೆರವಣಿಗೆಯಲ್ಲಿ ನಾವೆಲ್ಲರೂ ಸಮೃದ್ಧರಾಗಿ ಆ ಗಣೇಶನ ಅಚ್ಚುಕಟ್ಟಾಗಿ ಎಲ್ಲರನ್ನ ಕರ್ಕೊಂಡು ಹೋಗಿ ನಮ್ಮ ಯುವಕರನ್ನ ಯಾವುದೇ ಅಹಿತಕರ ಘಟನೆಗೆ ಒಳಗಾಗದೆ ಅವರನ್ನು ಕಾಪಾಡಿಕೊಂಡು ಮುಂದೆ ಹೋಗುತ್ತಾ ಮೆರವಣಿಗೆಯನ್ನು ಸುರಕ್ಷಿತವಾಗಿ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತಾ, ಮತ್ತು ಗಣೇಶನ ಭಕ್ತರಲ್ಲಿ ಇನ್ನೊಂದು ವಿನಂತಿ, ನಾವು ರಾತ್ರಿ ಎಲ್ಲ ಯಾಕೆ ಮೆರವಣಿಗೆ ಮಾಡಬೇಕು? ನಾವು ಯಾರಿಗೆ ಕಾಣ್ತೀವಿ ಮೆರವಣಿಗೆ ಮಾಡೋದ್ರಿಂದ? ಅಲ್ಲ, ಇಲ್ಲಿವರೆಗೆ ಏನು ಮಾಡೀವಿ ನಾವು? ಇಂದ ನನ್ನ ವೈಯಕ್ತಿಕ ಇದು ಬೆಳಗ್ಗಿಲ್ಲ 1 ಗಂಟೆವರೆಗೆ ತೆಗೆದು ರಾತ್ರಿ 10 ಗಂಟೆವರೆಗೆ ಮಾಡಿದ್ರೆ ಊರಿನ ಪ್ರಮುಖರು ಬೀದಿಗಳಲ್ಲಿ ಎಲ್ಲರಿಗೂ ಕಾಣ್ತಾನೆ ಗಣೇಶ, ತಮ್ಮದು ಹೆಸರು ಬರ್ತದೆ. ಅದಕ್ಕೆ ವಿನಂತಿ, ಗಣೇಶನ ಒಂದು ವಿಸರ್ಜನೆ ಮಾಡುವ ಸಮಯವನ್ನು ಬದಲಾವಣೆ ಮಾಡಿ ಗಣೇಶನ ಮೆರವಣಿಗೆ ಎಲ್ಲರಿಗೂ ಕಾಣುವಂತ ಮಾಡ್ಬೇಕಂತ ತಮ್ಮಲ್ಲಿ ಕೇಳುತ್ತಾ ಎರಡು ಮಾತು ಮುಗಿಸ್ತೀನಿ.
ಸೇವೆಯಲ್ಲಿ ಅಂದರೆ ಗಣೇಶ ವಿಸರ್ಜನೆ ಮಾಡುವಾಗ ಕೇವಲ ಅವ್ರು ಕುಣಿಯೋದೊಂದು ಓಡಾಡೋದು ಒಂದೇ ಅಲ್ಲ, ಆ ಹುಡುಗರನ್ನ ಸಂಭಾಷಿಸ್ಕೊಂಡು ಅವರು ವಾಲಂಟಿಯರ್ ಆಗಿ ತಮ್ಮ ಕಾರ್ಯಕರ್ತರನ್ನ ಮತ್ತು ಭಕ್ತರನ್ನ ಕರ್ಕೊಂಡು ಹೋಗ್ತಕ್ಕಂಥ ಸ್ಥಿತಿ ಅವ್ರು ಮೊದಲಿಂದಲೂ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ 10 ವರ್ಷದಿಂದಲೂ ನಮ್ಮಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ನಡೆದೂ ಇಲ್ಲ. ಯಾಕಂದ್ರೆ ಎಲ್ಲಾ ಸಮುದಾಯದ ಮುಖಂಡರು ಇವತ್ತು ಮಸೀದಿ ಹತ್ರ ಇರ್ಬೋದು, ಚರ್ಚ್ ಹತ್ರ ಇರ್ಬೋದು, ಗುಡಿ ಹತ್ರ ಇರ್ಬೋದು, ಅವರೆಲ್ಲರೂ ಅಲ್ಲೇ ವಾಚ್ ಮಾಡ್ಕೊಂತ ಕಾಯ್ತಾ ಯಾವುದೇ ಅಹಿತಕರ ಘಟನೆ ನಡಲಾರ್ದಂಗ ಕಾಯ್ತಾ ಬಂದಿದ್ದೀವಿ ನಾವು. ಇದನ್ನ ಮುಂದೂ ನಡ್ಕೊಂಡು ಹೋಗ್ತೀವಿ. ಮತ್ತು ಯಾವುದೇ ಸರ್ಕಾರದ ಅಧಿಕಾರಿಗಳಿಗೂ ಮತ್ತು ಹಟ್ಟಿ ಠಾಣೆಗೆ ಯಾವುದೇ ಕೆಟ್ಟ ಹೆಸರು ತರಲಾರ್ದಂಗ ನಮ್ಮ ಹಟ್ಟಿ ಗಣೇಶ ಮಂಡಳಿ ಇರ್ಬೋದು, ಆಮೇಲೆ ಸುತ್ತಮುತ್ತ ಹಳ್ಳಿಯರು ಇರ್ಬೋದು, ಇದನ್ನ ಪರಿಪಾಲನೆವಾಗಿ ಮಾಡ್ಕೊಂತ ಬಂದಿದ್ವಿ. ಇದೇ ತರ ನಾವು ಮಾಡ್ತೀವಿ ಅಂತೇಳಿ ತಮಗೆ ವಾಗ್ದಾನವನ್ನು ಮಾಡ್ತೀವಿ.
ಇಂದು ನಮ್ಮ ಹಟ್ಟಿಯ ಪೊಲೀಸ್ ಠಾಣೆಯಲ್ಲಿ ಗಣೇಶ ಚತುರ್ಥಿಯ ಅಂಗವಾಗಿ ಈ ಶಾಂತಿ ಸಭೆಯನ್ನು ಕರೆಯಲಾಗಿದೆ. ನಮ್ಮ ಹಟ್ಟಿಯಲ್ಲಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಇವೆರಡೂ ಕೂಡಿ ಬಂದಿರೋದ್ರಿಂದ ನಾವು ಬಹಳ ಶಾಂತಿಯಿಂದ ಎರಡು ಹಬ್ಬಗಳನ್ನು ಆಚರಿಸೋಣ. ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ಹೋಬಳಿಗೆ ಯಾವುದೇ ಕ್ಷಿತಿ ಬರಲಾರ್ದ ಹಾಗೆ, ಯಾವುದೇ ಕಳಂಕ ಬರಲಾರ್ದ ಹಾಗೆ ಬಹಳ ಸೌಹಾರ್ದತೆಯಿಂದ, ಸಹಕಾರದಿಂದ, ಸಂತೋಷದಿಂದ ನಾವು ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡೋಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.